ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ First Eye TV News. ವೀಕ್ಷಕರೇ, ಯಾರದ್ದೋ ನಿರ್ಲಕ್ಷ್ಯಕ್ಕೆ ಯುವಕನೊಬ್ಬ ಸಾವು ಬದುಕಿನ ನಡುವೆ ಹೋರಾಡುತ್ತಿರುವಂತಹ ಘಟನೆ ರಾಜ್ಯದ ರಾಜಧಾನಿ ಬೆಂಗಳೂರಿನ ಶಾಂತಿಪುರದಲ್ಲಿ ನಡೆದಿದೆ. ಹೌದು ವೀಕ್ಷಕರೇ, ಕೇಂದ್ರದ ಮಹತ್ವದ ಯೋಜನೆಯಡಿಯಲ್ಲೊಂದಾದಂತಹ ಜಲ ಜೀವನ್ ಮಿಷನ್ ಯೋಜನೆಯಡಿಯಲ್ಲಿ ಯುವಕನೊಬ್ಬ ಕೆಲಸ ಮಾಡುತ್ತಿದ್ದ. ಸಬ್ ಕಾಂಟ್ರಾಕ್ಟರ್ ಸಾಗರ್ ಅವರ ಕೈ ಕೆಳಗಡೆ ಕೆಲಸ ಮಾಡುತ್ತಿದ್ದ ಬಳ್ಳಾರಿ ಮೂಲದ 17 ವರ್ಷದ ರೇಣು ಎನ್ನುವಂತಹ ಯುವಕ ಸಾವು ಬದುಕಿನ ಮಧ್ಯೆ PS hospital ಅಲ್ಲಿ ಹೋರಾಟ ನಡೆಸುತ್ತಿದ್ದಾನೆ. ಕಾರಣ ಇಷ್ಟ ವೀಕ್ಷಕರೇ, ನಿನ್ನೆ ಬೆಳಗ್ಗೆ ಕೆಲಸಕ್ಕೆಂದು ಹಾಜರಾಗಿದ್ದ. 10 ಗಂಟೆಗೆ ಕೆಲಸ ಆರಂಭಿಸಿದ್ರು. ವಿದ್ಯುತ್ ಕಂಬದ ಪಕ್ಕ ಜಲಜೀವನ್ ಪೈಪ್ ಒಂದು ಹೋಗಿತ್ತು. ಆ ಗುಂಡಿಯಲ್ಲಿ ನೀರು ನಿಂತಿತ್ತು. ಆ ನೀರನ್ನು ತೆಗೆಯುವಾಗ ವಿದ್ಯುತ್ ತಂತಿ ಸ್ಪರ್ಶಿಸಿ ಯುವಕನಿಗೆ ಕರೆಂಟ್ ಶಾಕ್ ಹೊಡೆದಿದೆ. ತಕ್ಷಣಕ್ಕೆ ಅಲ್ಲೇ ಯುವಕ ಕುಸಿದು ಬಿದ್ದಿದ್ದಾನೆ. ಇದನ್ನ ಕಂಡಂತಹ ಮತ್ತೊಬ್ಬ ಕೆಲಸಗಾರ ಆತನನ್ನ ಆಸ್ಪತ್ರೆಗೆ ಸೇರಿಸಿದ್ದಾನೆ. ಕೂಡಲೇ ಸಬ್ ಕಾಂಟ್ರಾಕ್ಟರ್ ಆದಂತಹ ಸಾಗರ್ ಎನ್ನುವವರಿಗೆ ಕಾಲ್ ಮಾಡಿದ್ದಾನೆ. ಆಸ್ಪತ್ರೆಗೆ ಸೇರಿಸಿದ ಯುವಕ ಏನ್ ಹೇಳ್ದ, ಅಲ್ಲಿ ಏನೇನಾಯ್ತು ಒಮ್ಮೆ ಕೇಳಿ.
ದರು ಸರ್.
ಎಲ್ಲಿ ಕೆಲಸ ಮಾಡ್ತಾ ಇದ್ರಿ ಆ್ಯಕ್ಚುಲಿ? ಎಲ್ಲಿ ಕೆಲಸ ನಡೀತಾ ಇತ್ತು?
ಸರ್, ನಾನು ಶಾಂತಿಪುರದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಸರ್.
ಅಲ್ಲ, ನಿನ್ನೆ ಈ ಘಟನೆ ನಡೆದಾಗ ಎಲ್ಲಿ ಕೆಲಸ ನಡೀತಾ ಇತ್ತು? ಯಾವ
ಅಲ್ಲಿ ಇದು ಶಾಂತಿಪುರ ಏರಿಯಾದಲ್ಲಿ ನಡೀತಾ ಇತ್ತು ಸರ್, 6ನೇ ಕ್ರಾಸ್ ಸರ್.
ಎಷ್ಟು ಏನಾಯಿತು? ಎಷ್ಟು ಗಂಟೆಲ್ಲ ಆಯಿತು? ಹೆಂಗಾಯ್ತು ಇದು?
ಇದು ಬೆಳಗ್ಗೆ ಒಂದು 10:30ಗೆಲ್ಲ ಆಯ್ತು ಸರ್.
ಹೆಂಗೆ?
ಅದು ಪೈಪು ಒಂದು ಕಟ್ ಮಾಡ್ತಾಯಿದ್ದೆ ಸರ್, ನೀರು ಬಂತು ಸರ್. ಅದರಲ್ಲಿ ಲೈಟ್ ಕಂಬ ಇತ್ತು ಸರ್ ಅದ್ರ ಪಕ್ಕ. ಅದು ಪೈಪ್ ನಾನು ಸಮೇತ ನೀರು ಎತ್ತಿದ್ದೀನಿ, ಆ ಹುಡುಗನೂ ನೀರು ಎತ್ತಿದ್ದಾನೆ. ನನಗೊಂದು ಮಷಿನ್ ಬೇಕಾಗಿತ್ತು, ನಾನು ಮಷಿನ್ ಎತ್ಕೊಂಬರಕ್ಕೆ ರೂಮಿಗೆ ಹೋಗಿದ್ದೆ. ಮಷಿನ್ ರೂಮಿಗೆ ಹೋಗಿ ಬರೋಷ್ಟರಲ್ಲಿ ಇವನು ಕಂಬದ ಹತ್ರ ಬಿದ್ದಿದ್ದ. ಹಾಗೆ ಸಡನ್ಲಿ ನಾನು ಆ ಇನ್ನೊಬ್ಬ ಹುಡುಗ ಎತ್ಕೊಂಡು ಹಾಸ್ಪಿಟ್ಲಿಗೆ ತಂದು ಅಡ್ಮಿಟ್ ಮಾಡಿದ್ದೇವೆ ಸರ್.
ಎಷ್ಟು ಗಂಟೆಗೆ ಅಡ್ಮಿಟ್ ಮಾಡಿದ್ರಿ?
10:30 11 ಗಂಟೆಗೆ ಅಡ್ಮಿಟ್ ಆಗಿದೆ.
ನಿಮಗೆ ಬ್ಲೌಸು, ಸೇಫ್ಟಿ ಪರ್ಪಸ್ ಏನು ಕೊಟ್ಟಿಲ್ವಾ?
ಅದು ಏನೋ ಇದ್ದಿದ್ದಲ್ಲ ಸರ್.
ಈಗ ಎಷ್ಟು ಜನ ಇದ್ರಿ ಕೆಲಸ ಮಾಡೋ ಜಾಗದಲ್ಲಿ?
ನಾವು ಕೆಲಸ ಮಾಡೋ ಜನದಲ್ಲಿ ಎರಡೇ ಜನ ಇದ್ದೇವೆ ಸರ್.
ಯಾರ್ಯಾರು?
ಆ ಹುಡುಗ, ನಾನು.
ಆ ಹುಡುಗ, ನೀವು.
ಹಾಂ.
ನೀವು ಮಿಷಿನ್ ತರಕ್ ಹೋದಾಗ ಈ ಘಟನೆ?
ಹಾಂ, ಈ ಘಟನೆ ಆಗಿದೆ ಸರ್.
ಇನ್ನು 17 ವರ್ಷದ ಯುವಕ ರೇಣು ಅವರ ಕುಟುಂಬಸ್ಥರ ಆಕ್ರಂದನ ಆಸ್ಪತ್ರೆಯ ಮುಂಭಾಗದಲ್ಲೇ ಮುಗಿಲ ಮುಟ್ಟಿತ್ತು. ವಯಸ್ಸಿಗೆ ಬಂದ ಮಗನ ಪರಿಸ್ಥಿತಿ ಕಂಡು ತಾಯಿ ಕಣ್ಣೀರಿಟ್ರೆ ದೊಡ್ಡಮ್ಮ ನಮಗೆ ನ್ಯಾಯ ಬೇಕು ಅಂತ ಗೋಗರೆಯುತ್ತಿದ್ದಾರೆ.
ದೊಡ್ಡ ತಾಯಮ್ಮ.
ಏನಾಗಬೇಕಮ್ಮ ಈಗ ಕರೆಂಟ್ ಹೊಡೆದಿರ್ತಕ್ಕಂಥ ವ್ಯಕ್ತಿ?
ಮಗ.
ಮಗ ಆಗ್ಬೇಕು. ಎಷ್ಟು ತಿಂಗಳಿಂದ ಕಾಂಟ್ರಾಕ್ಟ್ ಅಂದ್ರೆ ಕೆಲಸ ಮಾಡ್ತಾ ಇದ್ರಿ ಇಲ್ಲಿ?
ನಾ ಅವರು ಬಂದು 2 ತಿಂಗಳಾಗಿಲ್ಲ ಸರ್.
ನೀವು ಕೆಲಸ ಮಾಡ್ತಾ ಇದ್ರ?
ಇಲ್ಲ ಇಲ್ಲ, ಬಳ್ಳಾರಿ ನಮ್ಮದು.
ನಿಮ್ಗೆ ಯಾವಾಗ ಗೊತ್ತಾಗಿದೆ ಹಿಂಗೆ ಕರೆಂಟ್?
ನಿನ್ನೆ ಸರ್.
ಯಾರು, ಹೆಂಗ್ ಗೊತ್ತಾಯ್ತು?
ಇವರು ಫೋನ್ ಮಾಡಿದ್ರು, ಹಿಂಗಿಂಗ ಬಿದ್ದಾನ ಕೆಳಗಡೆ ಅಂತ.
ಏನಂತ? ನೀವೆಲ್ಲಿ ಬಳ್ಳಾರಿಲೇನೆ?
ಹ್ಞೂ, ಬಳ್ಳಾರಿಲೇ.
ಬಳ್ಳಾರಿಯಿಂದ ಈಗ ಬಂದಿರೋದು?
ಹ್ಞೂ.
ಏನಂತಿದ್ದಾರೆ ಡಾಕ್ಟ್ರು?
ಡಾಕ್ಟ್ರು ಹೇಳಕ್ ಬರಲ್ಲ ಅಂತ ಇದ್ದಾರೆ.
ಅಂದ್ರೆ ಕಂಡೀಷನ್ ಇದೆ, ಸೀರಿಯಸ್ ಇದೆ.
ಹ್ಞೂ, ಸೀರಿಯಸ್ ಇದೆ.
ಅವ್ರಿಗೆ ಕೆಲಸ ಕೊಟ್ಟವರಾಗಿರ್ಬೋದು, ಯಾರಾದ್ರೂ ಯಜಮಾನರಾಗಿರ್ಬೋದು, ಕಾಂಟ್ರಾಕ್ಟರ್ ಯಾರಾದ್ರೂ ಬಂದು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರ?
ಯಾರಿಲ್ಲ ಸರ್.
ಯಾರು ನಿಮ್ಮನ್ನು ಇನ್ನೂ ಇದುವರೆಗೂ ಬಂದು ಮಾತಾಡ್ಸಿಲ್ಲ?
ಹ್ಞೂ, ಮಾಡಿಲ್ಲ.
ಅಟ್ಲೀಸ್ಟ್ ಆಸ್ಪತ್ರೆಗಾದ್ರೆ ಯಾರಾದ್ರೂ ಬಂದಿದ್ರ?
ಯಾರೂ ಬಂದಿಲ್ಲ.
ಯಾರು ಬಂದಿಲ್ಲ, ಏನಾಗಿದೆ ಅಂತ ಇನ್ನೂ ಕೇಳಿಲ್ಲ.
ಹಾಂ, ಕೇಳಿಲ್ಲ.
ಏನ್ ಹೇಳ್ತೀರಮ್ಮ ಕೊನೆಯದಾಗಿ, ಈಗ ಹಿಂಗಾಗ್ಬಿಟ್ಟಿದೆ ನಿಮ್ಮ
ನಮಗೆ ನ್ಯಾಯ ಬೇಕು ಸರ್, ನ್ಯಾಯ ಬೇಕು. ನನ್ನ ಮಗ ಬೇಸಾಗ್ಬೇಕು ನನಗೆ. ಏನು ನನ್ನ ಮಗ ಬೇಕು ನನಗೆ.
ಡಾಕ್ಟ್ರ್ ಏನು ಹೇಳ್ತಾವ್ರೆ, ಏನು ಹೇಳೋಕ್ಕಾಗಲ್ಲ, 3 ದಿವಸ ಟೈಮ್ ಕೊಡಿ ಅಂತ ಕೇಳ್ತಾವ್ರೆ. ನಮಗೆ ನಮ್ಮ ಮಗ ಬೇಕು. ಈಗ ಅವ್ರೇನು ಹೇಳ್ತಾರೆ, ಇಲ್ಲ ನಮ್ಮ ಕೈಲಿ ಆಗಲ್ಲ, ಇಲ್ಲಿ ಬೇರೆ ಇದ್ದರೆ ಬೇರೆ ಕಡೆ ತಗೊಂಡೋಗಿ, ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತ ಹೇಳ್ತಾವ್ರೆ. ಇಲ್ಲ ಡೆತ್ ಆಗೈತೆ ಅಂತ ಹೇಳ್ತಾ ಇಲ್ಲ, ಡೆತ್ ಆಗಿಲ್ಲ ಅಂತಲೂ ಹೇಳ್ತಾ ಇಲ್ಲ. ಇಲ್ಲೇ ಇಟ್ಕೊಂಡ್ರೆ ಏನು ರೀ ಸರ್ ಮಾಡ್ತಾರೆ ಅವರು? ಓನರು ಬಂದಿಲ್ಲ. ಓನರು ಬಂದು ಏನು ಎತ್ತ ಅಂತ ನೋಡ್ದಲೇ ಇದ್ದರೆ ಅವರು ಆ ಥರ ಕೆಲಸಕ್ಕೆ ಏನಕ್ಕೆ ಸರ್ ಇಟ್ಕೋಬೇಕು? ಅವ್ರಿಗೆ ಒಂದು ಬ್ಲೌಸು ಕೊಟ್ಟಿಲ್ಲ, ಇನ್ನೊಂದಿಲ್ಲ, ಏನೂ ಇಲ್ಲ. 17 ವರ್ಷದ ಹುಡುಗನ್ನ ಯಾವ ಥರ ಇಟ್ಕೊಂಡಿದ್ದಾರೆ ಅವ್ರ ಕೆಲಸಕ್ಕೆ?
ಸೇಫ್ಟಿ ಪರ್ಪಸ್ ಏನು ಕೊಟ್ಟಿಲ್ಲ.
ಏನು ಕೊಟ್ಟಿಲ್ಲ, ಸೇಫ್ಟಿ ಅನ್ನೋದು ಏನೂ ಇಲ್ಲ. ಆ ಥರ ನ್ಯಾಯ ಇದ್ದರೆ ನಮಗೇನು ಮಗನ ಜೀವ ವಾಪಸ್ ಕೊಡಲಿ, ಅವ್ನ ದುಡ್ಡು ಬೇಡ, ಅವನೇನು ಅವನದೇನು ಬೇಕಾಗಿಲ್ಲ ನಮಗೆ. ಅವನು ಯಾವ ಥರ ಬಂದಿದ್ನೋ ಆ ಥರ ವಾಪಸ್ ಕಳಿಸ್ಕೊಡ್ಲಿ, ಅಷ್ಟೇ ಸಾಕು ನಮಗೆ.
ಇನ್ನು ಇದೇ ವಿಚಾರವಾಗಿ ಆಸ್ಪತ್ರೆಗೆ ಭೇಟಿ ಕೊಟ್ಟಂತಹ ಸಾಮಾಜಿಕ ಹೋರಾಟಗಾರರಾದಂತಹ ಅರುಣ್ ಕುಮಾರ್ ಅವರು ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿ, ಇದು ಕಂಪ್ಲೀಟ್ ಕಾರ್ಮಿಕ ಇಲಾಖೆಯ ನಿರ್ಲಕ್ಷ್ಯ, ಕಾರ್ಮಿಕ ಸಚಿವರು ಬಾಯಲ್ಲಷ್ಟೇ ಸೇಫ್ಟಿ ಅಂತಾರೆ, ಆದ್ರೆ ಎಲ್ಲೂ ಕೂಡ ಸೇಫ್ಟಿ ಇಲ್ಲ, ಸೇಫ್ಟಿ ಇಲ್ಲ, ಎಲ್ಲರ ಜೀವನದ ಜೊತೆ ಸರ್ಕಾರ ಚೆಲ್ಲಾಟ ಆಡ್ತಾ ಇದೆ ಅಂತ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡ್ರೆ ಯುವಕನ ಈ ಸ್ಥಿತಿಗೆ ನ್ಯಾಯ ಬೇಕೇ ಬೇಕು ಅಂತ ಪಟ್ಟು ಹಿಡಿದಿದ್ದಾರೆ.
ಸರ್, ಕರ್ನಾಟಕ ರಾಜ್ಯದಲ್ಲಿ ಬೆಂಗಳೂರು ನಗರ, ಬೆಂಗಳೂರು ದಕ್ಷಿಣ ತಾಲೂಕು, ಎಲೆಕ್ಟ್ರಾನಿಕ್ ಸಿಟಿ ಫೇಸ್ 2 ಶಾಂತಿಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾಯ್ಡು ಬಡಾವಣೆ, ಆ ಬಡಾವಣೆಯಲ್ಲಿ ನಿನ್ನೆ ಈ ಘಟನೆ ನಡೆದಿದೆ. ಇದು ಕೇಂದ್ರ ಸರ್ಕಾರದ ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಪ್ರತಿ ಗ್ರಾಮಕ್ಕೂ, ಪ್ರತಿ ಗ್ರಾಮದಲ್ಲಿರುವಂತಹ ಪ್ರತಿ ಮನೆಗೂ ನೀರನ್ನು ಒದಗಿಸುವ ನಿಟ್ಟಲ್ಲಿ ಮಾನ್ಯ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಸಕ್ಸಸ್ ಆಗಿ ನಡ್ಕೊಂಡ್ ಬಂದಿದೆ. ಇದನ್ನ ಆಂಧ್ರ ಪ್ರದೇಶದ ತಿರುಪತಿ ಊರಿನ ಒಬ್ಬ ಬಾಲಾಜಿ ರೆಡ್ಡಿ ವೆಂಕಟ್ ಅನ್ನೋರು ಗುತ್ತಿಗೆ ಪಡೆದಿರ್ತಾರೆ. JJM ಅವರ ಕಂಪನಿ ಸಂಸ್ಥೆ ಆಗಿರ್ತದೆ. ಇದರಲ್ಲಿ ಸಾಗರ್, ಬಿಜಾಪುರ ಮೂಲದ ಸಾಗರ್ ಅನ್ನೋರು ಸಬ್ ಕಾಂಟ್ರಾಕ್ಟ್ ತಗೊಂಡು ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡಿಸ್ತಾ ಬರ್ತಾ ಇದ್ದಾರೆ. ಇವರೆಲ್ಲ ಬಳ್ಳಾರಿ ಮೂಲದವರು. ಇವರಿಗೆ ಕಾರ್ಮಿಕ ಕಾಯ್ದೆ ಆಗಿರಲಿ, ಕಾರ್ಮಿಕರಿಗೆ ಒದಗಿಸ್ಬೇಕಾಗಿರುವಂಥ ಸೌಕರ್ಯಗಳ ಬಗ್ಗೆ ಆಗಿರಲಿ, ಆ ನಿಯಮ ನಿಬಂಧನೆಗಳು ಯಾವುದು ಏನೂ ಗೊತ್ತಿಲ್ಲ. ಬೆಳಗಿಂದ ಸಾಯಂಕಾಲ ಗಟ್ಟ ಕತ್ತೆ ದುಡ್ದಂಗೆ ದುಡಿತಾರೆ. ಇವ್ರಿಗೆ 500 ರೂಪಾಯಿ ಅವರು ಕೊಡ್ತಾರೆ. ಅದಾದಮೇಲೆ ಯಾವುದೂ ಇರಲ್ಲ. ಕಾಂಟ್ರಾಕ್ಟ್ ಎಲ್ಲೋ ಇರ್ತಾನೆ, ಮತ್ತು ಸಬ್ ಕಾಂಟ್ರಾಕ್ಟ್ ಎಲ್ಲೋ ಇರ್ತಾನೆ. ಒಬ್ಬ ಯಾರು ಊರಲ್ಲಿ ಮೇಸ್ತ್ರಿ ಅಂತ ಕರ್ಕೊಂಬಂದಿರ್ತಾರೋ ಅವ್ರ ಮುಂದೆ ಇವರು ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಈಗ ಕಾರ್ಮಿಕರ ಕಾಯ್ದೆ ಹೇಳ್ತದೆ 18 ವರ್ಷ ಮೇಲ್ಪಟ್ಟವ್ರನ್ನ ಕೆಲ್ಸಕ್ಕೆ ತಗೊಳ್ಳಿ ಅಂತ.
ಎಸ್, ಅದನ್ನೇ.
ಸರ್, ನಿನ್ನೆ ಈ ಘಟನೆ ನನಗೆ ಗೊತ್ತಾದಾಗ ಸಂಬಂಧಪಟ್ಟಂಥ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗೆ ನಾವು ಕರೆ ಮಾಡ್ತೀವಿ. ಸರ್, ನನಗೆ ಇದ್ರ ಬಗ್ಗೆ ಗೊತ್ತಿಲ್ಲ ಸರ್, ನಾವು ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ, ಇದ್ರ ಬಗ್ಗೆ ನಮ್ಗೆ ಯಾವುದೇ ರೀತಿಯಾದಂಥ ಮಾಹಿತಿ ಇಲ್ಲ, ನಾನು ತಿಳ್ಕೊಂಡು ಮತ್ತೆ ನಿಮಗೆ ಹಿಂದಕ್ಕೆ ಬರ್ತೀನಿ ಅಂತ ಹೇಳಿದ್ರು.
ಅಲ್ಲ ಸರ್,
ಇದುವರೆಗೂ PDO ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿಲ್ಲ ಸರ್.
ಸ್ಥಳೀಯ ಮಟ್ಟದಲ್ಲಾಗಿರ್ಬೋದು ಅಧಿಕಾರಿಗಳು ಯಾರು ಕೆಲಸ ಮಾಡ್ತಾ ಇದಾರೆ, ಏನ್ ಕೆಲಸ ನಡೀತಾ ಇದೆ ಗಮನಿಸಲ್ವಾ ಅಂತ.
ಸರ್, ಈಗ ಒಂದು ಸರ್ಕಾರದಲ್ಲಿ ಒಂದು ಟೆಂಡರ್ ಆಗುತ್ತೆ ಅನ್ನೋದಾದಲ್ಲಿ, ಅದು ಸೆಂಟ್ರಲ್ ಗೌರ್ಮೆಂಟ್ ಆಗಿರಲಿ ಸ್ಟೇಟ್ ಗೌರ್ಮೆಂಟ್ ಆಗಿರಲಿ, ಒಂದು ಟೆಂಡರ್ ಆಗುತ್ತೆ ಅನ್ನೋದಾದಲ್ಲಿ ಅನುಮೋದನೆ ಪಟ್ಟು ಒಂದು ಕೆಲಸಕ್ಕೆ, ಒಂದು ಕಾಮಗಾರಿಗೆ ಒಂದು ಕಾರ್ಯಾದೇಶ ಪ್ರತಿ ತಂದು ಅವರು ಅಲ್ಲಿ ಕೆಲಸ ಮಾಡ್ತಾರೆ ಅಂದರೆ ಸ್ಥಳೀಯ ಸಂಸ್ಥೆಗಳು ಯಾವುದಿದೆ, ನಗರಸಭೆ ಆಗಿರಲಿ, ಪುರಸಭೆ ಆಗಿರಲಿ, BBMP ಆಗಿರಲಿ, ಗ್ರಾಮ ಪಂಚಾಯತಿಗಳಾಗಿರಲಿ, ಸಂಬಂಧಪಟ್ಟಂಥ ಅಧಿಕಾರಿಗಳು ಆ ಕೆಲಸದ ಬಗ್ಗೆ ಮುತುವರ್ಜಿ ವಹಿಸ್ಬೇಕು ಸರ್. ಕರ್ನಾಟಕ ರಾಜ್ಯ ಕಾರ್ಮಿಕ ಇಲಾಖೆಯಲ್ಲಿ ಕೋಟಿ ಕೋಟಿ ಅನುದಾನ ಕಾರ್ಮಿಕರ ಕ್ಷೇಮಾಭಿವೃದ್ಧಿಗಾಗಿದೆ ಸರ್. ಅದು ಅಸಂಘಟಿತ ವಲಯದಲ್ಲಿರ್ಬೋದು, ಸಂಘಟಿತ ವಲಯದಲ್ಲಿರ್ಬೋದು, ಅಥವಾ ಬೈಲರ್ಸ್ ವಿಭಾಗದಲ್ಲಿರ್ಬೋದು, ಸುಮಾರು ಕೋಟಿ ಕೋಟಿ ಅನುದಾನ ಮಾನ್ಯ ಘನ ಸರ್ಕಾರ ಇಲ್ಲಿಟ್ಟಿದೆ ಸರ್. ಏನಪ್ಪ ಅಂತ ಹೇಳಿದ್ರೆ, ಉದಾಹರಣೆಗೆ ಒಂದು ಕೇಳ್ತೀವಿ, ಮೊನ್ನೆ ಕಲ್ಯಾಣ ನಗರದಲ್ಲಿ ಬಿಲ್ಡಿಂಗ್ ಬಿದ್ದೋಯ್ತು, ಒಂದು 8 ಜನ ಕಾರ್ಮಿಕರು ಸತ್ತೋದ್ರು. ಎಷ್ಟು ಉಡಾಪೆ ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಕಾರ್ಮಿಕ ಇಲಾಖೆಗೆ ನೋಂದಣಿ ಆಗದೇ ಇರುವಂತಹ ಕಾರ್ಮಿಕರು ಅಲ್ಲಿ ಕೆಲಸ ಮಾಡಿದ್ದಾರೆ. ಹಾಗಾಗಿ ನಾವು ಆ ಬಿಲ್ಡಿಂಗ್ ಸುತ್ತಮುತ್ತ ನಾವು ಕಾರ್ಮಿಕರ ಬಗ್ಗೆ ಅವೇರ್ನೆಸ್ ಮೂಡಿಸೋದಕ್ಕೆ ಕ್ಯಾಂಪ್ ಹಾಕಿದೀವಿ ಅಂತ ಹೇಳ್ತಾರೆ.
ಅದರಲ್ಲೂ ಕೊಡ್ತಾರ ಸರ್?
ಲಾಡ್ ಸಾಹೇಬ್ರು ಪ್ರತ್ಯೇಕವಾಗಿ ಈ ವಿಚಾರದ ಬಗ್ಗೆ ಗಮನ ಹರಿಸ್ಬೇಕು. ನಾನು ಈ ಕೂಡಲೇ ನಿಮ್ಮಲ್ಲೂ ಮನವಿ ಮಾಡ್ತೀನಿ, ಇದನ್ನ ನೀವು ಅಪ್ಲೋಡ್ ಮಾಡೋವಾಗ ದಯವಿಟ್ಟು ಟ್ವಿಟ್ಟರಲ್ಲಾಗಲಿ ಅಥವಾ ಸಾಮಾಜಿಕ ಜಾಲತಾಣದಲ್ಲಾಗಲಿ ಮಾನ್ಯ ಗೃಹ ಮಂತ್ರಿಗಳಿಗೆ, ಮಾನ್ಯ ಕಾರ್ಮಿಕ ಸಚಿವರಿಗೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಟ್ಯಾಗ್ ಮಾಡಬೇಕು. ಇವತ್ತಿನ ದಿನ ಇಲ್ಲಿ ಹೊರರಾಜ್ಯದಿಂದ ತಮ್ಮ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಹೊರರಾಜ್ಯದಿಂದ ಮತ್ತು ಬಿಜಾಪುರ, ಗುಲ್ಬರ್ಗ, ಯಾದಗಿರಿ ಈ ಕಡೆಯಿಂದ ಅಮಾಯಕ ಕಾರ್ಮಿಕರನ್ನ ತಂದು ಅವರು ಜೀವದ ಜೊತೆ ಆಟ ಆಡುವಂಥ ಕಾಂಟ್ರಾಕ್ಟರ್ಗಳಿಗೆ ಬುದ್ಧಿ ಕಲಿಸೋಂಥ ಕೆಲಸ ಮಾಡ್ಬೇಕು ಸರ್ ಅವರು.
ಸರ್, ಈಗ
ಸರ್, ಈ ಹಾಸ್ಪಿಟ್ಲು ಇದು ಬಂದು ಇಲ್ಲಿ ಎಲ್ಲ ಉಚಿತವಾಗಿ ಸಿಗುವಂಥ ಇದು ಸೇವೆನ. ಇಲ್ಲಿ ಮೆಡಿಸನ್ಸ್ಗೆ ಅಷ್ಟೇ ಇಲ್ಲಿ ದುಡ್ಡನ್ನು ಕಟ್ಟಿಸ್ಕೊಳ್ತಾರೆ, ಇನ್ನೆಲ್ಲ ಉಚಿತವಾಗಿ ಸಿಗುವಂಥ ಆಸ್ಪತ್ರೆ ಸರ್. ಈ ಆಸ್ಪತ್ರೆಯಲ್ಲಿ ತಂದು ಅಡ್ಮಿಟ್ ಮಾಡಿ ನಾವು ಬಿಲ್ ಕಟ್ತಾ ಇದ್ದೀವಿ, ನಿಮ್ಮ ಮಗನ್ನ ಉಳಿಸ್ಕೊಡ್ತೀವಿ ಅನ್ನೋ ನಾಟಕೀಯವಾದಂತಹ ಜೀವನನ ನಿನ್ನೆಯಿಂದ ಅವ್ರು ಸಾಗಿಸ್ಕೊಂಬರ್ತಾ ಇದ್ದಾರೆ. ಅವ್ರಿಗೇನಾದ್ರೂ ನೈತಿಕತೆ ಇದ್ರೆ, ಕಿಂಚಿತ್ತು ಮಾನವೀಯತೆ ಇದ್ರೆ, ಅವ್ರೇನಾದ್ರೂ ತಿನ್ನೋದು ಅನ್ನನೇ ಆದ್ರೆ 17 ವರ್ಷದ ಹುಡುಗನ್ನ ಕರ್ಕೊಬಂದು ನಾನು ಇವತ್ತು ಅವ್ನ ಜೀವನ ಜೊತೆ ಆಟ ಆಡಿದ್ದೀನಪ್ಪ, ಅವ್ನ ಜೀವನ ಕಳ್ಕೊಳ್ತಾ ಇದ್ದಾನೆ, ಆ ತಾಯಿಗಾಗ್ಲಿ ಆ ಕುಟುಂಬಕ್ಕಾಗ್ಲಿ ನಾನು ಏನಾದರೂ ಸಾಂತ್ವನ ಹೇಳ್ಬೇಕು ಅನ್ನೋ ಮನೋಭಾವ ಇದ್ರೆ ಅವನು ಈ ಕೂಡಲೇ ಇಲ್ಲಿಗೆ ಬರಬೇಕು ಸರ್. ನಿನ್ನೆಯಿಂದ ಅವ್ರು ಯಾರು ಇಲ್ಲಿಗೆ ಬಂದಿಲ್ಲ. ಸುಮ್ಮನೆ ಅಮಾಯಕ ಕಾರ್ಮಿಕರನ್ನ ಅಲ್ಲಿ ಈ ಕಾರ್ಮಿಕರಲ್ಲಿ ಯಾರೋ ಒಬ್ಬರನ್ನ ನೇಮಿಸೋದು, ನೀನು ಅಲ್ಲೇನಾಗುತ್ತೋ ಎಲ್ಲ ನೋಡ್ಕೊಂಡು ನಾನಿದ್ದೀನಿ ನಿನ್ನ ಬೆನ್ನಿಂದೆ ಅಂತೇಳಿ ಆ ಕಾರ್ಮಿಕರನ್ನ ಬಲಿ ಪಡ್ತಾ ಇದ್ದಾರೆ, ಬಲಿಪಶು ಮಾಡ್ತಾ ಇದ್ದಾರೆ ಸರ್ ಅವರು. ಸರ್ ನೋಡಿ ಸರ್, ನಾವೇನು ಹೇಳ್ತೀವಿ ಅಂತ ಹೇಳಿದ್ರೆ, ಸ್ಥಳೀಯವಾಗಿ ಬಂದು ಸಚಿವರು ಸ್ಥಳೀಯವಾಗಿರಬೇಕು, ಸ್ಥಳೀಯವಾಗಿ ಬರಬೇಕು. ಕರ್ನಾಟಕ ರಾಜ್ಯದ ಸಚಿವರು, ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಸಾಹೇಬರು ಸ್ಥಳೀಯವಾಗಿ ಬರಬೇಕು ಸರ್. ಒಂದು ಸ್ಥಳೀಯ ಸಮಸ್ಯೆಗೆ ಭೇಟಿ ಕೊಡಬೇಕು ಸರ್. ಸ್ಥಳೀಯ ಸಮಸ್ಯೆಗೆ ಭೇಟಿ ಕೊಟ್ಟು ಅಲ್ಲಿ ಕೆಲಸ ಮಾಡೋಂಥ ಪೌರ ಕಾರ್ಮಿಕರ ಸಮಸ್ಯೆ ಏನು, ರಸ್ತೆ ಬದಿಯಲ್ಲಿ ರಸ್ತೆನಾಗಿ ಅಂತ ಕೆಲಸ ಮಾಡೋಂಥ ಲೇಬರ್ಗಳ ಸಮಸ್ಯೆ ಏನು, ಅವ್ರನ್ನ ಸ್ಥಳೀಯವಾಗಿ ಹೋಗಿ ಮಾತಾಡ್ಸಿದ್ರಲ್ಲಿ ಮಾತ್ರ ಅವ್ರ ಸಮಸ್ಯೆ ಏನು ಅನ್ನೋದು ಗೊತ್ತಾಗುತ್ತೆ ಸರ್. ಎಲ್ಲೋ AC ರೂಮಲ್ಲಿ ಕುತ್ಕೊಂಡು ಚಹಾ ಕುಡ್ಕೊಂಡು ಬಿಸ್ಕೆಟ್ ತಿನ್ಕೊಂಡು ನನ್ನ ಕಾರ್ಮಿಕರು ಸೇಫ್ ಆಗಿದ್ದಾರೆ ಅಂತೇಳಿ ಸ್ಟೇಟ್ಮೆಂಟ್ ಕೊಡೋದಕ್ಕೆ ನೀವೇ ಆಗ್ಬೇಕಾ? ನಾನು ಕೊಡ್ತೀನಿ ಅಲ್ವಾ ಸರ್? ನಾನು ಕೊಡ್ತೀನಿ. ಹಾಗಾಗಿ ಸ್ಥಳೀಯವಾಗಿ ಬರಲಿ ಸರ್. ಇವತ್ತು ಇಲ್ಲಿ ಸಮಸ್ಯೆ ಆಗಿದೆಯಲ್ಲ ಸರ್, ಬಿಜಾಪುರ ಆ ಕಡೆ ಎಲ್ಲನೂ ನಾನು ಏನು ಕಾರ್ಮಿಕರಿಗೋಸ್ಕರನೇ ಇದ್ದೀನಿ, ಜನಸಾಮಾನ್ಯರಿಗೋಸ್ಕರನೇ ಇದ್ದೀನಿ, ನಾನು ಅವ್ರ ಪರವಾಗೇ ಇದ್ದೀನಿ ಅನ್ನೋರು ಅವ್ರಿಗೆ ಈ ವಿಚಾರ ಮುಟ್ಟಿದ ತಕ್ಷಣ ಇಲ್ಲಿಗೆ ಬರಲಿ ಸರ್. ಈ ತಾಯಿಗೆ ಸಾಂತ್ವನ ಹೇಳಿ ಸರ್, ಈ ತಾಯಿಗೆ ಸಾಂತ್ವನ ಹೇಳಿ. ಅವ್ರ ಜಿಲ್ಲೆಯವರೇ ಅವರು, ಬರಲಿ ಸರ್, ಅವರು ಗೆದ್ದಿರೋಂಥದ್ದು ಬರಲಿ ಸರ್.
ಬಳ್ಳಾರಿ ಸಂಡೂರಲ್ಲಿ
ಆ ಹುಡುಗಿ ಆ ತಾಯಿಗೆ ಸಾಂತ್ವನ ಹೇಳಿ,
ಸಂಡೂರು ಅವರು ಸ್ಥಳೀಯ ಊರು, ಬಳ್ಳಾರಿ ಸ್ವಂತ ತವರು ಜಿಲ್ಲೆ.
ತವ್ರ ಜಿಲ್ಲೆ, ಅವ್ರ ತಾಯಿಗೆ, ಆ ತಾಯಿಗೆ ಒಂದು ಸಾಂತ್ವನ ಹೇಳಿ ಸರ್. ಈಗ 17 ವರ್ಷದ ಹುಡುಗ ತನ್ನ ಕುಟುಂಬದ ಕೌಟುಂಬಿಕ ಸಮಸ್ಯೆಗಳಿಗೆ, ವೈಯಕ್ತಿಕ ಸಮಸ್ಯೆಗಳಿಗೆ ಬಲಿಯಾಗಿ ಇವತ್ತು ಇಲ್ಲಿಗೆ ಬಂದು 1-1.5 ತಿಂಗಳಿಂದ ಬೆಂಗಳೂರು ನಗರದಲ್ಲಿ ಕೆಲಸ ಮಾಡಿಕೊಂಡು ತನ್ನ ಪ್ರಾಣನ ಕಳೆದುಕೊಂಡಿದ್ದಾನೆ ಅಂದಾಗ ಈ ಸರ್ಕಾರ ಮತ್ತು ಅವ್ರ ಸಂಗಡಿಗರು, ಗುತ್ತಿಗೆದಾರರು ಏನು ಮಾಡ್ತಾ ಇದ್ದಾರೆ ಸರ್? ಸರ್ ಈಗ ಇದು ಎಲ್ಲ ಒಂದೊಂದು ಚೈನ್ ಲಿಂಕ್ ಅಷ್ಟೇ ಸರ್ ಇದೆಲ್ಲ. ನಾನು ಈಗ ಗುತ್ತಿಗೆದಾರರು ನಿನ್ನೆ ಬಂದರು, ಹಾಸ್ಪಿಟ್ಲಲ್ಲಿ ಮಾತಾಡ್ಕೊಂಡ್ರು, ಹೊರಟೋದ್ರು. ಇವತ್ತು ಬೆಳಿಗ್ಗೆ ನನಗೆ ಸೀರಿಯಸ್ ಆಗಿದೆ ಅಂತ ಗೊತ್ತಾಯ್ತು ವಿಚಾರ. ನಾವೆಲ್ಲ ಸ್ನೇಹಿತರು ಇಲ್ಲಿ ಗ್ಯಾದರ್ ಆದ್ರೆ ಕಾರ್ಮಿಕರ ಪರವಾಗೇ ಇದೆ. ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಮದ್ದೂರ್ಸಲ್ಲಿ ಕೆಲಸ ಮಾಡ್ತಾ ಬಂದಿದೆ 10 ವರ್ಷದಿಂದ. ನಾವು ಇದ್ದೀವಿ. ಆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಮೋಹನ್ ರೆಡ್ಡಿ ಅವ್ರ ನೇತೃತ್ವದಲ್ಲಿ ನಾವು ಮಾಡ್ಕೊಂಡ್ ಬಂದಿದ್ರಿ.
ಫೈನಲ್ ಏನ್ ಹೇಳ್ತೀರಾ ಸರ್ ಈ ಘಟನೆ?
ಫೈನಲಿ ಸರ್ ಆ ತಾಯಿಗೆ ನ್ಯಾಯ ಸಿಗಬೇಕು. ನ್ಯಾಯ ಸಿಗ್ಲಿಲ್ಲ ಅಂತ ಹೇಳಿದ್ರೆ ಏನು ಶಾಂತಿಪುರ ಗ್ರಾಮ ಪಂಚಾಯತಿ ಇದೆಯೋ ಆ ಗ್ರಾಮ ಪಂಚಾಯತಿ ಮುಂಭಾಗದಲ್ಲಿ ನಾವು ಹೋರಾಟ ಮಾಡೋದಕ್ಕೆ ಸತಸಿದ್ಧ. ಹೆಣ ಅಲ್ಲೇ ಇಟ್ಟು ನಾವು ಹೋರಾಟ ಮಾಡ್ತೀವಿ ಸರ್. ಆ ಹುಡುಗ ಬದುಕಿರೋದಂತೂ ನಮಗೆ ಕನ್ಫರ್ಮ್ ಇಲ್ಲ, ದಯವಿಟ್ಟು ಕ್ಷಮಿಸಿ, ಅದು ಕನ್ಫರ್ಮೇ ಇಲ್ಲ ನನಗೆ. ಅವ್ನು ಬದುಕಿದಾನೆ ಅನ್ನೋದು ಕನ್ಫರ್ಮೇ ಇಲ್ಲ.
ಸುಮ್ಮನೆ ನಾಟಕೀಯವಾಗಿ ಈ ರೀತಿ
ನಾಟಕೀಯವಾಗಿ ಕೃತಕವಾಗಿ ಗಾಳಿ ಕೊಟ್ಟು ಅವನ್ನ ವೆಂಟಿಲೇಟ್ರಲ್ಲಿ ಹಾಕಿ ಅವನ್ನ ಪುಷಪ್ ಮಾಡಿದ್ರೆ ಏನಿರ್ತದೆ ಸರ್? ಇವರು ಡಿಕ್ಲೇರ್ ಮಾಡಿದ್ರೆ ನಮ್ಮ ಕೆಲಸ ನಾವು ಮಾಡ್ತೀವಿ, ಡಿಕ್ಲೇರ್ ಮಾಡಿದ್ರೆ ಇದು ಮಾಡ್ಕೊಂಡು ಓಡಾಡ್ತಾ ಇದಾರೆ ಗುತ್ತಿಗೆದಾರರು.
ಅಂದ್ರೆ ಆಸ್ಪತ್ರೆಗೂ ಗುತ್ತಿಗೆದಾರರಿಗೂ ಏನೋ ಲಿಂಕ್
ಬರೀ ಇದೆ 100%. ಅದು ಸ್ವಾಭಾವಿಕವಾಗಿ ನಡೆಯುವಂಥ ಕೆಲಸ ಸರ್. ಅದು ಎಲ್ಲ ಕಡೆನೂ ಅಷ್ಟೇ ಸ್ವಾಭಾವಿಕವಾಗಿ ನಡೆಯುವಂಥ ಕೆಲಸ.
ವಿಚಾರ ದೊಡ್ಡದಾಗುತ್ತೆ.
ದೊಡ್ಡದಾಗತ್ತೆ, ವಿಷಯ ಆಗತ್ತೆ, ಏನೋ ಒಂದು ವಿಚಾರ ಆಗುತ್ತೆ ಅನ್ನೋ ಲೆಕ್ಕಾಚಾರಕ್ಕೆ ಇದು ಮಾಡ್ತಾರೆ ಸರ್. ನಮ್ದು ಏನೇ ಇದ್ರು ನೇರವಾಗಿ ನಾವು ಹೇಳ್ತಾ ಇದೀವಿ ಸರ್, ಗುತ್ತಿಗೆದಾರರಾಗಿರಲಿ, ಸಂಬಂಧಪಟ್ಟ ಅಧಿಕಾರಿಗಳಾಗಿರಲಿ, PDO ಆಗಿರಲಿ, 30 ನಿಮಿಷದಲ್ಲಿ ಇಲ್ಲಿ ಬಂದು ಆ ಸಮಸ್ಯೆ ಏನಿದೆಯೋ ಬಗೆಹರಿಸ್ಕೊಡ್ಬೇಕು ಸರ್. ಇಲ್ಲ ಅಂತ ಹೇಳಿದ್ರೆ ನಾವು ಪಂಚಾಯತಿ ಮುಂದೆ ಹೋರಾಟ ಮಾಡ್ತೀವಿ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಯುವಕನ ಸ್ಥಿತಿ ಯಾವ ರೀತಿಯಾಗಿ ಚಿಂತಾಜನಕವಾಗಿದೆ. ಬಾಳಿ ಬದುಕಬೇಕಾಗಿದ್ದ ಯುವಕ ಈಗ ಆಸ್ಪತ್ರೆ ಸೇರಿದ್ದಾನೆ. ಜೀವ ಉಳಿಯುತ್ತೋ ಇಲ್ವೋ ಅನ್ನೋದು ಕೂಡ ಡಾಕ್ಟರು ಡೌಟ್ ಅಂತಿದ್ದಾರೆ. ಹೀಗಿರಬೇಕಾದ್ರೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಇನ್ಮೇಲಾದ್ರೂ ಕೂಡ ಕಾರ್ಮಿಕ ಇಲಾಖೆ ಎಚ್ಚೆತ್ತುಕೊಳ್ಳುತ್ತಾ, ಬಾಲ ಕಾರ್ಮಿಕರನ್ನ ಕೆಲಸಕ್ಕೆ ತೆಗೆದುಕೊಳ್ಳುವವರ ವಿರುದ್ಧ ಕಠಿಣ ಕ್ರಮ ವಹಿಸುತ್ತಾ, ಇಲ್ಲವಾದಲ್ಲಿ ಸೇಫ್ಟಿ ಕೊಡುತ್ತಾ ಅನ್ನೋದನ್ನ ಮಾತ್ರ ಕಾದು ನೋಡಬೇಕಾಗದೆ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ FirstEye TV News.